ನಮಸ್ಕಾರ ವೀಕ್ಷಕರ, welcome to our channel. ಹೌದು, ನೀವು ಕಳೆದ ಕೆಲವು ತಿಂಗಳಿನಿಂದ ಪಿಂಚಣಿ ಹಣಕ್ಕಾಗಿ ಕಾಯ್ತಾ ಇದ್ದೀರಾ? ಬ್ಯಾಂಕ್ಗೆ ಹೋಗಿ ವಿಚಾರಿಸಿದ್ರು ಕೂಡ ಇನ್ನೂ ಕೂಡ ಹಣ ಬಂದಿಲ್ವಾ? ಹಾಗಾದ್ರೆ ಇವತ್ತಿನ ವಿಡಿಯೋ ನಿಮಗಾಗಿ. ಹೌದು, ರಾಜ್ಯದ ಲಕ್ಷಾಂತರ ಹಿರಿಯ ಜೀವಗಳಿಗೆ, ವಿಧವೆಯರಿಗೆ ಹಾಗೂ ಅಂಗವಿಕಲರಿಗೆ ಸರ್ಕಾರದ ಒಂದು ಭರ್ಜರಿ ಗುಡ್ ನ್ಯೂಸ್ ಒಂದು ಸಿಕ್ಕಿದೆ. ಹೌದು, ಅದರ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನ ನಾವು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಕೇವಲ ಪಿಂಚಣಿ ಅಷ್ಟೇ ಅಲ್ಲ, ನಮ್ಮ ಹಿರಿಯರಿಗಾಗಿ ಕಣ್ಣಿನ ಉಚಿತ ಚಿಕಿತ್ಸೆ ಕೂಡ, ಲಕ್ಷಾಂತರ ರೂಪಾಯಿ ಮೌಲ್ಯದ ಆರೋಗ್ಯ ವಿಮೆ ಕೂಡ ಸೌಲಭ್ಯ ಕೂಡ ಈಗ ಸಿಗ್ತಾ ಇದೆ. ಹೌದು, ಇವತ್ತಿನ ವಿಡಿಯೋದಲ್ಲಿ ನಾವು ಈ ಮೂರು ಮುಖ್ಯ ವಿಷಯಗಳನ್ನ ವಿವರವಾಗಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಾಗಿ, ಬಾಕಿ ಉಳಿದಿರುವ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಪಿಂಚಣಿ ಹಣ ಯಾವಾಗ ಕೈ ಸೇರುತ್ತೆ, ಇವತ್ತೇ ಯಾವ್ಯಾವ ಜಿಲ್ಲೆಯವರಿಗೆ ಹಣ ಜಮಾ ಆಗುತ್ತೆ ಲಿಸ್ಟ್ ಕೂಡ ನೋಡೋಣ. ಹಾಗೂ ಅರವತ್ತು ವರ್ಷ ಮೇಲ್ಪಟ್ಟವರಿಗೆ ಸರ್ಕಾರ ನೀಡ್ತಾ ಇರೋ ಹೊಸ ಉಚಿತ ಸ್ಕೀಮ್ಗಳು ಏನು, ಇವೆಲ್ಲ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಎಲ್ಲವನ್ನು ವಿವರವಾಗಿ ಹೇಳ್ತೇನೆ, ಅರ್ಧಕ್ಕೆ ನಿಲ್ಲಿಸದೆ ವಿಡಿಯೋನ ಕೊನೆ ತನಕ ನೋಡಿ. ಪಿಂಚಣಿ ಹಣ ತಡವಾಗಿದ್ದೇಕೆ, ಈಗ ಏನಾಗ್ತಾ ಇದೆ ಇಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಾಗಿ ಪಿಂಚಣಿ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ನಿಮಗೆಲ್ಲ ಗೊತ್ತಿರುವ ಹಾಗೆ ಕಳೆದ ಆರು ತಿಂಗಳಿಂದ ರಾಜ್ಯದಲ್ಲಿ ಪಿಂಚಣಿ ಪರಿಷ್ಕರಣೆ ನಡೀತಾ ಇತ್ತು. ಅಂದ್ರೆ ಯಾರೆಲ್ಲ ಫೇಕ್ ಡಾಕ್ಯುಮೆಂಟ್ ಅಥವಾ ನಕಲಿ ದಾಖಲೆ ಕೊಟ್ಟು ಪಿಂಚಣಿ ತಗೊಳ್ತಾ ಇದ್ರು ಅವರನ್ನ ಪತ್ತೆ ಹಚ್ಚಿ ಲಿಸ್ಟ್ ಇಂದ ತೆಗಿತಾ ಇದ್ರು. ಇದರಿಂದ ಏನಾಯ್ತು ಅಂತಂದ್ರೆ ಕೆಲವೊಮ್ಮೆ ನಿಜವಾದ ಅರ್ಹ ಬಡವರಿಗೂ ಕೂಡ ತೊಂದರೆ ಆಯ್ತು. ಹೌದು, ಆಧಾರ್ ಲಿಂಕ್ ಇಲ್ಲ ಅಂತಾನೂ ಕೂಡ, ಅಥವಾ ರೇಷನ್ ಕಾರ್ಡ್ ನಲ್ಲಿ ಹೆಸರು ಮ್ಯಾಚ್ ಆಗ್ತಾ ಇಲ್ಲ ಅಂತಾನೂ ಕೂಡ ಸುದ್ದಿ ಕೇಳಿ ಬರ್ತಾ ಇತ್ತೆ. ಹೌದು, ಹೀಗೆ ಸಣ್ಣ ಪುಟ್ಟ ತಾಂತ್ರಿಕ ಕಾರಣಗಳಿಗೆ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಎಷ್ಟು ಜನರಿಗೆ ಎಷ್ಟು ಜನರಿಗೆ ತಲುಪಿಲ್ಲ. ಆದ್ರೆ ಈಗ ಆ ಕಾಯುವಿಕೆ ಮುಗಿದಿದೆ. ಹೌದು, ಸರ್ಕಾರದಿಂದ ಬಂದಿರೋ ಮಾಹಿತಿ ಪ್ರಕಾರ ಆ ಎಲ್ಲಾ ತಾಂತ್ರಿಕ ದೋಷಗಳನ್ನ ಈಗ ಸರಿಪಡಿಸಲಾಗಿದೆ. ಯಾರಿಗೆಲ್ಲ ನವೆಂಬರ್ ಮತ್ತು ಡಿಸೆಂಬರ್ ಎರಡು ತಿಂಗಳ ಹಣ ಪೆಂಡಿಂಗ್ ಇತ್ತೋ ಅದು ಇಂದಿನಿಂದಲೇ ನಿಮ್ಮ ಖಾತೆಗಳಿಗೆ ಹಂತ ಹಂತವಾಗಿ ಜಮಾ ಆಗೋಕೆ ಶುರುವಾಗ್ತಾ ಇದೆ. ಇನ್ನು ಎರಡನೇ ಖುಷಿ ಸುದ್ದಿ ಅಂತ ಏನ್ ಇನ್ನು ಎರಡನೇ ಖುಷಿ ಸುದ್ದಿ ಏನಂತಂತಂದ್ರೆ, ಬರೀ ಹಳೆ ಬಾಕಿ ಅಷ್ಟೇ ಅಲ್ಲ, ಈ ಹೊಸ ವರ್ಷದ ಮೊದಲ ತಿಂಗಳ ಅಂದ್ರೆ ಜನವರಿ ತಿಂಗಳ ಪಿಂಚಣಿ ಕೂಡ ಬಿಡುಗಡೆ ಆಗಿದೆ. ಸಾಮಾನ್ಯವಾಗಿ ಪ್ರತಿ ತಿಂಗಳು ಮೂರನೇ ತಾರೀಕಿನಿಂದ ಹತ್ತನೇ ತಾರೀಕಿನ ಒಳಗಡೆ ಪಿಂಚಣಿಯನ್ನ ಜಮಾ ಆಗುತ್ತೆ. ಅದೇ ರೀತಿ ಈ ಬಾರಿ ಕೂಡ ಇವತ್ತಿನಿಂದಲೇ ಪಿಂಚಣಿ ಹಣ ಶುರುವಾಗಲು ಪ್ರಾರಂಭವಾಗಿದೆ. ಹೌದು, ನಮಗೆ ಸಿಕ್ಕಿರೋ ಮಾಹಿತಿ ಪ್ರಕಾರ ಇವತ್ತು ಈ ಜಿಲ್ಲೆಗಳ ರೈತರಿಗೆ ಮತ್ತು ಹಿರಿಯರಿಗೆ ಮೊದಲ ಮೆಸೇಜ್ ಬರುವ ಸಾಧ್ಯತೆ ಇದೆ. ಅವುಗಳೆಂದರೆ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಮಂಡ್ಯ, ಮೈಸೂರು ಮತ್ತು ಚಿಕ್ಕಬಳ್ಳಾಪುರ. ಈ ಜಿಲ್ಲೆಗಳಲ್ಲಿ ಈಗಾಗಲೇ ಜಿಲ್ಲಾ ಪಂಚಾಯತಿಯಿಂದ ಅನುಮೋದನೆ ಸಿಕ್ಕಿದ್ದು ನೇರವಾಗಿ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಹಣ ಬರ್ತಾ ಇದೆ. ಒಂದು ವೇಳೆ ಇವತ್ತು ಸಂಜೆ ಒಳಗೆ ನಿಮ್ಗೆ ಮೆಸೇಜ್ ಬಂದಿಲ್ಲ ಅಂತಂದ್ರೆ ಟೆನ್ಷನ್ ತಗೊಳ್ಬೇಡಿ, ನಾಳೆ ಮಂಗಳವಾರ ಅಥವಾ ಬುಧವಾರ ಜಮಾ ಆಗ್ಬಹುದು. ಹೌದು, ಸೋಮವಾರ ಅಥವಾ ಮಂಗಳವಾರ ಹೊತ್ತಿಗೆ ರಾಜ್ಯದ ಮೂಲೆ ಮೂಲೆಯಲ್ಲಿರುವ ಎಲ್ಲರಿಗೂ ಕೂಡ ಹಣ ತಲುಪುತ್ತೆ.
ಈಗ ಮೂರನೇ ಮತ್ತು ಅತಿ ಮುಖ್ಯವಾದ ವಿಚಾರ ಏನಪ್ಪಾ ಅಂತಂತಂದ್ರೆ, ನಿಮ್ಮ ಮನೆಯಲ್ಲಿ ಅರವತ್ತು ವರ್ಷ ದಾಟಿದ ತಂದೆ ತಾಯಿ ಅಥವಾ ಹಿರಿಯ ಹಿರಿಯರು ಇದ್ದಾರಾ? ಹೌದು, ಹಾಗಾದ್ರೆ ಈ ಮಾಹಿತಿ ಅವರಿಗೆ ತಲುಪಿಸಿ. ಸರ್ಕಾರ ಹಿರಿಯ ನಾಗರಿಕರಿಗಾಗಿ ಎರಡ್ ಸಾವಿರದ ಇಪ್ಪತ್ತೈದು ಮತ್ತು ಇಪ್ಪತ್ತಾರನೇ ಸಾಲಿನಲ್ಲಿ ಹೊಸ ಯೋಜನೆಗಳನ್ನ ಜಾರಿಗೆ ತರ್ತಾ ಇದೆ. ಹೌದು, ಅದರಲ್ಲಿ ಮೊದಲೇದು ಉಚಿತ ಕಣ್ಣಿನ ಚಿಕಿತ್ಸೆ. ಹೌದು, ವಯಸ್ಸಾದ ಮೇಲೆ ಕಣ್ಣಿನ ಪೊರೆ ಸಮಸ್ಯೆ ಬರೋದು ಸಹಜ. ಇದಕ್ಕೆ ಪ್ರೈವೇಟ್ ಆಸ್ಪತ್ರೆಗೆ ಹೋದ್ರೆ ಸಾವಿರಾರು ರೂಪಾಯಿ ಖರ್ಚಾಗುತ್ತೆ. ಆದ್ರೆ ಈಗ ಈ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಮತ್ತು ಜಿಲ್ಲಾ ಮಟ್ಟದ ಶಿಬಿರಗಳಲ್ಲಿ ಸಂಪೂರ್ಣ ಉಚಿತವಾಗಿ ಆಪರೇಷನ್ ನ ಮಾಡಿಸ್ಕೋಬಹುದು. ಇದಕ್ಕೆ ಈಗ ಅರ್ಜಿ ಕರೀತಾ ಇದ್ದಾರೆ, ಇದನ್ನ ಸದುಪಯೋಗ ಪಡ್ಕೊಳ್ಳಿ. ಇನ್ನು ಎರಡನೇದಾಗಿ ಆರೋಗ್ಯ ಸಂಜೀವಿನಿ. ಹೌದು, ಬಿ ಪಿ ಎಲ್ ಕಾರ್ಡ್ ಇರೋರ್ಗೆ ಎರಡರಿಂದ ಮೂರು ಲಕ್ಷ ರೂಪಾಯಿಗಳವರೆಗೆ ಉಚಿತ ಚಿಕಿತ್ಸೆಯನ್ನ ನೀಡುವ ವಿಶೇಷ ಯೋಜನೆ ಇದಾಗಿದೆ. ಇದಕ್ಕಾಗಿ ನಿಮ್ಮ ಹತ್ತಿರದ ಗ್ರಾಮ ಅಥವಾ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ವಿಚಾರಿಸಬಹುದು. ಅಲ್ಲಿ ಸಿಕ್ತವರು ಹೆಲ್ತ್ ಕಾರ್ಡ್ ಮಾಡಿಸಿಕೊಳ್ಳಬೇಕು. ಹೌದು, ಇದು ವಯಸ್ಸಾದ ಕಾಲದಲ್ಲಿ ಆಸ್ಪತ್ರೆ ಖರ್ಚಿನಿಂದ ನಿಮ್ಮನ್ನ ಕಾಪಾಡ್ತಾ ಇದೆ. ಸೊ ಸ್ನೇಹಿತರೆ, ನೋಡಿದ್ರಲ್ಲ, ಸರ್ಕಾರದಿಂದ ಬರ್ತಿರೋ ಈ ಸೌಲಭ್ಯಗಳನ್ನ ದಯವಿಟ್ಟು ಮಿಸ್ ಮಾಡ್ಕೋಬೇಡಿ. ಪಿಂಚಣಿ ಬಗ್ಗೆ ನಿಮಗೆ ಇನ್ನೂ ಏನಾದರೂ ಡೌಟ್ ಇದ್ರೆ ಅಥವಾ ನಿಮ್ಮ ಖಾತೆಗೆ ಹಣ ಬಂದಿದ್ರೆ ದಯವಿಟ್ಟು ನಮ್ಮ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಇದರಿಂದ ಬೇರೆಯವರು ಕೂಡ ಕನ್ಫರ್ಮ್ ಆಗುತ್ತೆ. ಹಾಗೆ ಈ ಉಪಯುಕ್ತ ವಿಡಿಯೋನ ನಿಮ್ಮ ವಾಟ್ಸಪ್ ಗ್ರೂಪ್ಗಳಿಗೆ ಶೇರ್ ಮಾಡಿ, ಹಾಗೆ ಒಬ್ಬರಿಗಾದ್ರೂ ಸಹಾಯ ಆಗ್ಬಹುದು. ಅದೇ ರೀತಿ ನಿಖರವಾದ ಮಾಹಿತಿಗಾಗಿ ನಮ್ಮ ಹಳ್ಳಿ ಸುದ್ದಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.